ಎಲ್ಲರಿಗೂ ನಮಸ್ಕಾರ. ಈ ಬೆಳಗಿನ ಜಾವ ಮುಷ್ಟೂರು ಪಂಚಾಯಿತಿ ಸೇರಿರ್ತಕ್ಕಂಥ ಕರಡ್ಗನಲ್ಲಿ ಗ್ರಾಮಸ್ಥರು ತಮ್ಮ ವೈಯಕ್ತಿಕವಾಗಿ ತಮ್ಮ ಖರ್ಚಿನಿಂದ ಏನು ಮೇಲ್ಮಲತ್ತೂರು ಆ ತಾಯಿ ಓಂ ಶಕ್ತಿ ದರ್ಶನ ಪಡೆಯಲು ತನ್ನ ಸ್ವಂತ ಖರ್ಚಿನಿಂದ ಹೊರಟಿರುವ ಎಲ್ಲ ಕರಡ್ಗನಲ್ಲಿ ಭಕ್ತಾದಿಗಳಿಗೆ ವಂದಿಸುತ್ತಾ, ಈ ಬಸ್ ಚಾಲನೆ ಕೊಡಲು ನನ್ನ ಜೊತೆ ಸಹಕರಿಸಿರ್ತಕ್ಕಂಥ ನಮ್ಮ ಹಿರಿಯರು ಪೂಜ್ಯರು ಆಗಿರ್ತಕ್ಕಂಥ ನಾಗನ್ನವರೇ, ಇದೇ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ವರ್ಧನ್ ಅವರೇ, ನನ್ನ ಸ್ನೇಹಿತರು ನಮ್ಮ ಹಿತೈಷಿಗಳು ಆಗಿರ್ತಕ್ಕಂಥ ನಗವಾರ ಬಾಬನ್ನವರೇ, ನಗವಾರದ ಹಾಲ್ ಡೈರಿ ಅಧ್ಯಕ್ಷರಾಗಿರ್ತಕ್ಕಂಥ ಸಾರಿ ಮುಷ್ಟೂರು ಹಾಲ್ ಡೈರಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ವೆಂಕಟರಮಣಣ್ಣನವರೇ, ಅದೇ ಮುಷ್ಟೂರು ಗ್ರಾಮದ ನಮ್ಮ ಅಣ್ಣನ ಸಮಾನರಾದ ಲಕ್ಷ್ಮೀನಾರಾಯಣನವರೇ, ನಮ್ಮ ಉಪ್ರಲ್ಲಿ ಸ್ನೇಹಿತರು ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಚಂದ್ರಸ್ವಾಮಿಯವರೇ, ನಮ್ಮ ಇದೇ ಗ್ರಾಮದ ನಾರಾಯಣ ನಾರಾಯಣ ಅವರೇ, ಅಪ್ಪಯ್ಯನವರೇ, ರೆಡ್ಡಿಯನ್ನವರೇ, ಕಾಂತ ಅವರೇ, ಇದೇ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಸೀನನ್ನ ಸೀನನ್ನ ದೂರ ದೂರ ಇದ್ದಾರೆ ಸೀನನ್ನವರೇ, ಇದು ಮುಷ್ಟೂರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಸನಾವುಲ್ಲಾ ಸಾಬ್ ಅವರೇ, ಮುಷ್ ಅದೇ ಕರಡ್ಗಾನಲ್ಲಿ ಎಲ್ಲಾ ಗ್ರಾಮಸ್ಥರಿಗೂ ವಂದಿಸುತ್ತಾ ಇವತ್ತಿನ ದಿನ ಏನು ತಾವುಗಳೆಲ್ಲ ಆ ತಾಯಿಯ ದರ್ಶನ ಪಡೀಲಿಕ್ಕೆ ಏನು ಹೊರಟಿದ್ದೀರೋ ನಿಮ್ಗೆಲ್ಲ ಮುಖ್ಯವಾಗಿ ಆ ತಾಯಿ ಆಶೀರ್ವಾದ ಕೊಟ್ಟು ನಿಮ್ಮೆಲ್ಲರ ಮನೆಗಳಲ್ಲಿ ಬೆಳಕಿನ ಹಬ್ಬವನ್ನು ತಂದು ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಮುಖ್ಯವಾಗಿ ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಆರೋಗ್ಯ ಭಾಗ್ಯ ಅಷ್ಟ ಐಶ್ವರ್ಯವನ್ನು ಆ ತಾಯಿ ಓಂ ಶಕ್ತಿ ನಿಮ್ಮೆಲ್ಲರಿಗೂ ಕೊಟ್ಟು ಕಾಪಾಡಲಿ ಅಂತ ಹೇಳುತ್ತಾ, ಇದೇ ಪರವಾಗಿ ನನ್ನನ್ನು ವೈಯಕ್ತಿಕವಾಗಿ ಈಗಾಗಲೇ ಪಕ್ಷದ್ದಲ್ಲದೆ ನಿಮ್ಮ ಸ್ವಂತ ಖರ್ಚಿನಿಂದ ಹೋಗ್ತಿರುವ ಬಸ್ಗೆ ನನಗೆ ಚಾಲನೆ ನನಗೆ ಚಾಲನೆ ಕೊಡಿ ಅಂತ ಹೇಳ್ಬಿಟ್ಟು ಏನು ಎರಡು ಮೂರು ದಿವಸದಿಂದ ನಮ್ಮ ಕರಡ್ಗನಲ್ಲಿ ಗ್ರಾಮಸ್ಥರೆಲ್ಲರೂ ಕೂಡ ನನಗೆ ಕಾಲ್ ಮಾಡಿದ್ರು. ಅದರ ಸಲುವಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ಚಿರಋಣಿ ಇರ್ತೇನೆ. ಯಾಕೆಂತಂದ್ರೆ ಪಕ್ಷದ್ದೋ ಇಲ್ಲ ಬೇರೆ ಯಾವುದದ್ದೋ ಯಾರಾದ್ರೂ ಬಂದು ಚಾಲನೆ ಕೊಡ್ಬೋದು, ನಿಮ್ಮ ವೈಯಕ್ತಿಕವಾಗಿ ಈ ಬಸ್ ಚಾಲನೆ ಕೊಡಲು ನನ್ನನ್ನ ನನ್ನನ್ನ ನಮ್ಮ ಸ್ನೇಹಿತರೆಲ್ಲರೂ ನೀವು ಆಸ್ ಆಹ್ವಾನ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನಾನು ಚಿರಋಣಿ ಇರ್ತೀನಿ. ಅದೇ ತರ ನೀವೇನ್ ಪ್ರವಾಸ ಕೈಗೊಂಡಿದ್ದೀರೋ ರಾತ್ರಿ ಹೊತ್ತು ಜರ್ನಿ ಇಟ್ಕೋಬೇಡಿ. ನೀವೇನ್ ಮೂರ್ ದಿವಸ ಹೊರಟಿದ್ದೀರಾ, ಐದು ದಿವ್ಸನಾ? ಐದ್ ದಿವಸ ನಿಮ್ ಜರ್ನಿ ಸುಖಕರವಾಗಿರ್ಲಿ. ಈಗಾಗ್ಲೇ ಮೊನ್ನೆ ಒಂದು ಬಸ್ಸು ಆಕ್ಸಿಡೆಂಟ್ ಆಗಿದೆ. ನೀವು ಕರೆಕ್ಟಾಗಿ ಹೋಗ್ತಾ ಇರ್ತೀರಾ, ನಾವು ಹೋಗ್ತಾ ಇರ್ತೀವಿ, ಬರೋರು ನಾವು ನಂಬಕ್ಕಾಗಲ್ಲ. ರಾತ್ರಿ ಸಮಯದಲ್ಲಿ ಹುಷಾರವಾಗಿ ನಿಮ್ಮ ಇಬ್ಬರು ಡ್ರೈವರ್ ಈಗಾಗ್ಲೇ ಹೇಳಿದ್ರು ಇಬ್ಬರು ಚಾಲಕರಿದ್ದಾರೆ ಅಂತ. ಯಾರಿಗೆ ನಿದ್ದೆ ಬಂದ್ರೆ ಅವ್ರ ಆರಾಮಾಗಿ ತಗೊಂಡು ಇನ್ನೊಬ್ಬ ಚಾಲಕರು ಚಾಲನೆ ಮಾಡಿ, ಬಟ್ ಸುರಕ್ಷಿತವಾಗಿ ನಮ್ಮವ್ರನ್ನ ಕರ್ಕೊಂಬರೋ ಜವಾಬ್ದಾರಿ ಈ ಚಾಲಕರ ಮೇಲೆ ಕೂಡ ಇದೆ. ನಮ್ಮೆಲ್ಲರೂ ಕೂಡ ನಿಮ್ಮ ನಿಮ್ಮೆಲ್ಲರ ಸುರಕ್ಷತೆ ಕೂಡ ನಮ್ಮೆಲ್ಲರ ಒಂದು ಅಭಿಪ್ರಾಯ ಇದೆ. ನೀವೆಲ್ಲರೂ ಬರಬೇಕು. ಅದೇ ತರ ಈಗ ಯಾರಾದ್ರೂ ಈಗ ಅವ್ರ ಮನಸ್ಸಿಂದ ನನ್ನನ್ನು ತೆಗಿಯಕ್ಕಾಗಲ್ಲ. ನನ್ನ ಬ್ಯಾನರ್ಸ್ನ ಕಿತ್ತಾಕಿಸ್ಬೋದು, ನನ್ನ ಬ್ಯಾನರ್ನ ಕಟ್ ಮಾಡ್ಬೋದು, ನನ್ನ ಬ್ಯಾನರ್ನ ಎತ್ತಿ ಬಿಸಾಕ್ಬಿಡ್ಬೋದು. ಇಲ್ಲ ನನ್ನ ನನ್ನ ಒಂದು ವಾಟ್ಸಪ್ ಗ್ರೂಪ್ ಅಲ್ಲಿ ನನ್ನ ಹೆಸರಿದ್ರೆ ಅದನ್ನ ನೀವು ಅಡ್ಮಿನ್ ಆಗ್ಬಿಟ್ಟು ಕೂಡ ನನ್ನನ್ನು ರಿಮೂವ್ ಮಾಡೋ ರಿಮೂವ್ ಮಾಡ್ಬೋದು. ಬಟ್ ಎಲ್ಲರ ಹೃದಯದಲ್ಲಿರುವುದನ್ನ ನಿಮ್ಮ ನಮ್ಮ ನಾಯಕರೆಲ್ಲರ ಹೃದಯದಲ್ಲಿ, ಈ ತಾಯಂದಿರು ಅಕ್ಕ ತಾಯಂದಿರೆಲ್ಲ ಹೃದಯದಲ್ಲಿರುವುದು ನನ್ನ ಹೆಸರನ್ನ ಮತ್ತೊಂದ್ಸತಿ ನಾನು ನಿಮ್ಗೆಲ್ಲರಿಗೂ ಶುಭ ಕೋರುತ್ತಾ, ನನಗೆ ಕರಡ್ಗನಹಳ್ಳಿ ಗ್ರಾಮದಲ್ಲಿ ಚಾಲನೆ ಕೊಡಲು ಎಲ್ಲರೂ ನನ್ನನ್ನು ಆಹ್ವಾನಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸಿ, ಮತ್ತೆ ನಿಮ್ಮ ಪ್ರವಾಸಕ್ಕೆ ನನ್ನ ಕೈಯಲ್ಲಾದಷ್ಟು ನಾನು ಸಹಾಯ ಮಾಡ್ತಾ ಇದ್ದೀನಿ. ಆ ನಿಮ್ಮ ದಾರಿ ಖರ್ಚುಗಳಿಗೆ ಆ ನಾನು ನನ್ನ ಕೈಲಾದಷ್ಟು ಸಹಾಯ ಮಾಡ್ತಾ ಇದ್ದೀನಿ. ದಯವಿಟ್ಟು ನೀವೆಲ್ಲರೂ ಸ್ವೀಕರಿಸಬೇಕು ಅಂತ ಮನವಿ ಮಾಡುತ್ತಾ ನನ್ನ ಕಡೆಯಿಂದ ಈ ಚಿರುಕಾಣಿಕೆಯನ್ನ ನಿಮ್ಮ ನಿಮ್ಮೆಲ್ಲರಿಗೂ ಕೊಡ್ತಾ ಇದ್ದೀನಿ.
ಚಿಕ್ಕ ಮಕ್ಕಳಿಗೆ ಅಂದ್ರೆ ಏನ್ರು ಒಂದ್ ಅಂದ್ರು ಸೇಲ್ ಪಟ್ಕೊಂಡು
ಶಕ್ತಿಗಳಿಗೆ ಕೊಡಿ.
ಹಾ.
ఆ చెట్లు చేతులు పట్టుకోండి.
ಸೇಲ್ ಸೇಲ್ ಪಟ್ಕೊಂಡು
పట్టుకో పట్టుకో నువ్వు పట్టుకోవట్లేదు, నీ చెయ్యి ఉంది నీ చెయ్యి నేను పట్టుకుంటా.
ಓಂ ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ. ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ.
ಓಂ ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಪರಾಶಕ್ತಿ.
ఓం శక్తి, ఓం శక్తి.
ಮುಷ್ಟೂರ್ ಪಂಚಾಯತಿಯ ಕಡಗನಹಳ್ಳಿ ಗ್ರಾಮದ ಇವತ್ತು ಏನಿವತ್ತು ಜ ಬಸ್ನ ಚಾಲ್ತಿ ಕೊಡಕ್ಕೆ ಬಂದಂತ ಮುಖ್ಯ ಅತಿಥಿಗಳಾದಂತ ನಮ್ಮ ಕೆ ಪಿ ಪ್ರಭಾಕರಣ್ಣ ಅವರೇ, ಹಾಗೆ ನಾಗಣ್ಣ ಅವರೇ, ಹಿರಿಯ ನಾಯಕರು, ಜೆ ಡಿ ಎಸ್ ಉಪಾಧ್ಯಕ್ಷರಾದಂತ ವರದಣ್ಣ ಅವರೇ, ಮತ್ತೆ ಸಹಿತರ ಎಲ್ಲ ಗಣ್ಯ ವ್ಯಕ್ತಿಗಳು ಬಂದಿರೋಂತ ಎಲ್ರಿಗೂ ನಮಸ್ಕರಿಸ್ತಾ, ಏನಿವತ್ತು ಓಂ ಶಕ್ತಿದಾರರು ಅವರು ಸ್ವಂತ ಖರ್ಚಿನಿಂದ ಹೊರಡೋದಕ್ಕೆ ಬಂದು ಇದು ಏರ್ಪಾಟ್ ಮಾಡ್ಕೊಂಡಿದ್ದಾರೆ. ಅದನ್ನ ಒಳ್ಳೆ ಮನಸ್ಸಿನಿಂದ ಎಲ್ಲರೂ ಬಂದು ಅವ್ರನ್ನ ಚಾಲ್ತಿಗೆ ಕೊಡೋವಂತ ಇದರಲ್ಲಿ ಎಲ್ಲರೂ ಬಂದಿದ್ದೀರಿ. ಅದಕ್ಕೆ ಎಲ್ರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದೀರಿ. ಎಲ್ಲ ಕೆ ಪಿ ಪ್ರಭ ಪ್ರಭಾಕರಣ್ಣ ಅವ್ರಿಗಾಗ್ಲಿ, ಹಿರಿಯ ಮುಖಂಡರು ಎಲ್ಲರೂ ಬಂದಿರೋಂಥವ್ರಿಗಾಗ್ಲಿ ಸ್ವಾಗತವನ್ನ ಕೋರ್ತಾ ಇದ್ದೀರಿ. ನಮ್ಮ ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಎಲ್ರಿಗೂ ಆ ದೇವರ ತಾಯಿಯನ್ನ ಆಶೀರ್ವಾದ ಪಡೆಯಲು ನೀವೇನು ಹೋಗ್ತಾ ಇದ್ದೀರಾ, ಎಲ್ರಿಗೂ ಒಳ್ಳೇದಾಗ್ಲಿ. ತಮ್ಮ ಏನು ಕೋರಿಕೆಗಳಿದೆಯೇ ಅದನ್ನ ಎಲ್ಲಾನು ಈಡೇರ್ಲಿ ಅಂತ ಹೇಳ್ಬಿಟ್ಟು ಆ ದೇವ್ರನ್ನ ನಾವು ಪ್ರಾರ್ಥಿಸ್ತೀರಿ. ಹಾಗೆ ಊರಿನ ಗ್ರಾಮಸ್ಥರಿಗೂ ಎಲ್ಲ ಒಳ್ಳೆ ಊರಿಗೂ ಎಲ್ಲದಕ್ಕೂ ಒಳ್ಳೇದಾಗ್ಲಿ ಅಂತ ನೀವು ಪ್ರಾರ್ಥಿಸ್ಕೊಂಡ್ ಬನ್ನಿ. ತಮಗೆಲ್ರಿಗೂ ಪ್ರತಿಯೊಬ್ಬರಿಗೂ ಮನೆ ಮನೆಗೂ ಒಳ್ಳೇದಾಗ್ಲಿ, ಒಳ್ಳೆ ಮಳೆ ಆಗ್ಲಿ, ಒಳ್ಳೆ ಬೆಳೆ ಆಗ್ಲಿ, ಆಗ್ಲೇ ನಾವೆಲ್ಲರೂ ಚೆನ್ನಾಗಿರ್ತೀರಿ ಅಂತ ಹೇಳ್ಬಿಟ್ಟು ಒಂದು ಆ ತಾಯಿನ ಬೇಡಿಕೆ ಹಾಕೊಂಡು ನೀವೆಲ್ಲ ಆರಾಮಾಗಿ ಹೋಗಿ ಆರಾಮಾಗಿ ಬನ್ನಿ. ಆ ತಾಯಿಯ ಬೇಡಿಕೆಯನ್ನ ಇಟ್ಟು ಆ ತಾಯಿ ಆಶೀರ್ವಾದ ಪಡೆದು ಬರಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಎಲ್ಲರನ್ನು ವಿನಂತಿಸ್ಕೊಳ್ತಾ ಇದ್ದೀನಿ.
ಪಂಚಾಯತಿ ಪ್ರಮುಖರೇ, ದೊಡ್ಡವರೇ, ಚಿಕ್ಕವರೇ, ಮೆಂಬರ್ಸರೇ, ಚೇರ್ಮನ್ ಅವರೇ, ಎಲ್ರಿಗೂ ನಾವು ವಂದನೆಗಳು. ಇವಾಗ ಕೈಡಿಗಣ್ಣಲ್ಲಿ ಈ ಪ್ರಜೆಗಳು ಮುಂಚೆ ಮೂರು ಮೂರು ಬಸ್, ಎರಡು ನಾಲ್ಕು ಬಸ್ ಹೋಗಿದ್ದಾರೆ, ಎರಡು ಬಸ ಹೋಗಿದ್ದಾರೆ. ಆಮೇಲೆ ತಮ್ಮ ತಾವು ಸೀಟು ಏನೋ ಸ್ವಂತ ಖರ್ಚಿನಿಂದ ತಾವು ಹೋಗ್ತಾ ಇದ್ದೀರಾ. ಪ್ರಭಾಕರನ್ ಅವ್ರೆ ಹೇಳಿದಿರ, ಅವರು ಬಂದು ಏನೋ ಅವರು ವಿಚಾರ ನಿಮ್ಗೆ ಮಾತನಾಡ್ತಾರೆ. ಎಲ್ಲ ನೀವ್ಯಾರು ಸಹಕರಿಸಿ ಪ್ರಭಾ ಪ್ರಭಾಕರನ್ ಅವ್ರಿಗೆ ಸ್ವಾಗತವನ್ನು ಬಯಸುತ್ತಾ ನಾಲ್ಕು ಮಾತು ಮಾಡೋಕ್ಕೆ ಅವಕಾಶ ಕೊಟ್ಟರೆ ಸಾಕು.
ಮೊಟ್ಟ ಮೊದಲನೇದಾಗಿ ಕರಡಿಗಾನಹಳ್ಳಿ ಗ್ರಾಮಸ್ಥರಿಗೆ ಸ್ವಾಗತ ಕೋರ್ತಾ, ಅದೇ ರೀತಿ ಈ ಓಂ ಶಕ್ತಿ ಕಾರ್ಯಕ್ರಮವನ್ನು ಈ ಮೊನ್ನೆ ತಾನೇ ಎರಡು ಬಸ್ಸು ಹೋಯ್ತು. ಈಗ ಅವರ ಸ್ವಂತ ಖರ್ಚಿನಿಂದ ಒಂದು ಬಸ್ಸು ಇದು ಮಾಡಿಕೊಂಡು ಇವತ್ತು ಹೊರಟಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯ ಮುಖಂಡರಾದಂತ ನಾಗಣ್ಣ ಅವರು ಬಂದಿದ್ದಾರೆ, ಅವ್ರಿಗೆ ಸ್ವಾಗತ ಕೋರೋಣ. ಅದೇ ರೀ ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಯುವ ಮುಖಂಡರು, ನಮ್ಮ ಈ ಭಾಗದ ಜೆ ಡಿ ಎಸ್ ಮುಖಂಡರಾದಂತ ಬಾಬಣ್ಣವರು ಬಂದಿದ್ದಾರೆ, ನಗವಾರ ಬಾಬಣ್ಣವರು, ಅವ್ರಿಗೆ ಸ್ವಾಗತ ಕೋರೋಣ.
ಮೊದಲನೇದಾಗಿ ಪ್ರಭಾಕರ್ ಅವರು
ಇರ್ಲಿ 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 ಪರವಾಗಿಲ್ಲ, ದೊಡ್ಡವರು. ಅದೇ ರೀತಿ ನಮ್ಮ ಈ ಭಾಗದ ಜೆ ಡಿ ಎಸ್ ನಾಯಕರು ಈ ಈ ದೈವ ಕಾರ್ಯಕ್ರಮಗಳಿಗೆ ಎಲ್ಲ ನಾನಿದ್ದೀನಿ ಅಂತ ಸ್ಪಂದಿಸ್ತಾ ಬಂದು ಎಲ್ಲಾ ದೈವ ಕಾರ್ಯಕ್ರಮಗಳಿಗೂ ಭಾಗಿಯಾಗಿ ಈ ಈ ಭಾಗದಲ್ಲಿ ಎಲ್ಲಾ ದೈವ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ನಾನಿದ್ದೀನಿ ಅಂತ ಬಂದು ಆ ಸಾಧ್ಯವಾದಷ್ಟು ಆರ್ಥಿಕ ಸಹಾಯ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಮಾಡಿ ನಾನಿದ್ದೀನಿ ಅಂತ ಬಂದು ಅವಾಗ ಇವಾಗೂ ಬಂದಿದ್ದಾರೆ ನಮ್ಮ ಕೆ ಪಿ ಟ್ರಾವೆಲ್ ಮಾಲೀಕರು ಮತ್ತು ನಮ್ಮ ಪ್ರಭಾಕರ್ ಅವರು, ಅವ್ರಿಗೆ ಸ್ವಾಗತ ಕೋರೋಣ. ಅದೇ ರೀತಿ ನಮ್ಮ ಲಕ್ಷ್ಮಣನ್ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೋರೋಣ. ಅದೇ ರೀತಿ ಈಗ ನಮ್ಮ ಉಪ್ಪರಹಳ್ಳಿ ನಮ್ಮ ಸ್ವಾಮಿ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೋರೋಣ. ಅದೇ ರೀತಿ ಮುಷ್ಟೂರು ಮುಷ್ಟು ಮುಷ್ಟೂರು ಹಾಲು ಡೈರಿ ಅಧ್ಯಕ್ಷರಾದಂತ ವೆಂಕಟರಮನ್ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೋರೋಣ. ಅದೇ ರೀತಿ ಈ ಗ್ರಾಮ ಪಂಚಾಯತಿ ಸದಸ್ಯರಾದಂತ ಸೀನಪ್ಪ ಅವರ ಧರ್ಮಪತ್ನಿ ಸೀನಪ್ಪ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೋರೋಣ.
ಚಿನ್ನಪ್ಪ ಚಿನ್ನಪ್ಪ
ಅದೇ ರೀತಿ ಈ ಈ ಊರಿನ ಹಿರಿಯರಾದಂತ ವೆಂಕಟರಮಣ್ಣ ಅವರು ವೆಂಕಟರಮಪ್ಪ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೋರೋಣ.
ಚಿನ್ನಪ್ಪ.
ಅದು ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಗವಾರದಿಂದ ಮಾಜಿ ಅಧ್ಯಕ್ಷರಾದಂತ ಸನಾವಲ್ಲ ಸಾಹೇಬರು ಬಂದಿದ್ದಾರೆ, ದಯವಿಟ್ಟು ಈ ಸ್ವಾಗತವನ್ನು ಸ್ವೀಕರಿಸಬೇಕು.
లోపల.
ఉండిపోతే ఎట్లా నువ్వు?
ಅದೆಟ್ಲನಪ್ಪ. ಅದೇ ರೀತಿ ಈ ಗೌ ಈ ಊರಿನ ಸಂಗೇಗೌಡರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೋರೋಣ. ಹೇಳ್ತಿ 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 ಹೇಳ್ತಿ. ಅದೇ ರೀತಿ ನಮ್ಮ ಈ ಜೆ ಡಿ ಎಸ್ ಈ ಪಕ್ಷದ ಮುಖಂಡರಾದಂತ ನಾರಾಯಣಪ್ಪ ಇದ್ದಾರೆ, ಅವ್ರಿಗೂ ಸ್ವಾಗತ ಕೋರೋಣ. ಮುಖಂಡರಾದಂತ ರಡ್ಡಣ್ಣವ್ರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೋರೋಣ.
ಕಾಂತರಾಜ್ ಅವರು ಬಂದಿದ್ದಾರೆ. ಕಾಂತರಾಜ್.
ಅದೇ ರೀತಿ ನಮ್ ಕಾಂತರಾಜು ಇದ್ದಾರೆ, ಈ ಊರಿನ ಮುಖಂಡರು, ಅವ್ರಿಗೂ ಸ್ವಾಗತ ಕೋರೋಣ. ಅದೇ ರೀತಿ ಅದೇ ರೀತಿ ಈ ಈ ಈ ಮುಸ್ ಕರಡಿಗಾನಹಳ್ಳಿ ಗ್ರಾಮಸ್ಥರಿಗೆಲ್ಲರಿಗ ಮತ್ತೊಮ್ಮೆ ಮುಂದೊಮ್ಮೆ ಸ್ವಾಗತ ಕೋರ್ತಾ, ಅದೇ ರೀತಿ ಈಗ ಬಂದಿರೋ ಓಂ ಶಕ್ತಿಗಳ ಆ ಓಂ ಶಕ್ತಿಗಳು ಸುರಕ್ಷಿತವಾಗಿ ಹೋಗಿ ಸುರಕ್ಷಿತವಾಗಿ ಬರ್ಲಿ ಅಂತ ಆಶಿಸ್ತಾ ಆ ತಾಯಿಯನ್ನು ಬೇಡ್ಕೊಂತ ನಮ್ಮ ಸ್ವಾಗತ ಭಾಷಣವನ್ನ ಸ್ವಾಗತ ಮುಗಿಸ್ತಾ ಇದ್ದೀವಿ.
ಇಷ್ಟೊತ್ತು ಇಷ್ಟೊತ್ತು ನಮ್ಮೆಲ್ಲರಿಗೂ ಸ್ವಾಗತ ಭಾಷಣವನ್ನು ಕೋರಿರ್ತಕ್ಕಂಥ ನಮ್ಮ ಮುಷ್ಟೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದಂತಹ ವರ್ಧನ್ ಅವರು ಕೂಡ ಆದರದ ಸ್ವಾಗತವನ್ನ ಬಯಸ್ತಾ ಇದ್ದಾರೆ.
ಹ್ಮ್ ನಲ್ಗೆ ಮಾಡ್ಕೊ ಮಾಡ್ಕೊ.
ಓಂ ಶಕ್ತಿ, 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 ಓಂ ಶಕ್ತಿ.